ಹಲೋ ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಗಳ ಸರಣಿ ಇದು ಎರಡನೇ ವಿಡಿಯೋ. ಪ್ರತಿದಿನ ಹತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಲಾಗುತ್ತೆ. ನೀವೇನಾದ್ರೂ ಇದುವರೆಗೂ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಿಲ್ಲ ಅಂದರೆ ನೈಂಟಿ ನೈನ್ನ ಪೇ ಮಾಡಿ. ಇಲ್ಲಿ ಕ್ಯೂ ಆರ್ ಕೋಡ್ ಕಾಣ್ತಾ ಇದೆ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಅಲ್ಲಿಗೆ ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಪ್ರಮುಖವಾದ ಕ್ಲಾಸ್ ನೋಟ್ಸ್ಗಳು, ನಾವೇನು ಕ್ಲಾಸಸ್ ಮಾಡ್ತೀವಿ ಅದು ಮತ್ತು ಸಿಲೆಬಸ್ಗೆ ಸಂಬಂಧಪಟ್ಟಂಗೆ ಇಂಪಾರ್ಟೆಂಟ್ ಇರೋ ಪಿ ಡಿ ಎಫ್ ನೋಟ್ಸ್ಗಳನ್ನು ಅಪ್ಡೇಟ್ ಮಾಡ್ತೀವಿ. ಸೈಮನ್ ಆಯೋಗ ಭಾರತಕ್ಕೆ ಯಾವಾಗ ಬಂತು? ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಎರಡ್ ಸಾವಿರದ ಇಪ್ಪತ್ತೊಂದರ ಎನ್ ಟಿ ಪಿ ಸಿ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ನೀವು ನೋಟ್ಸ್ ಕೂಡ ಮಾಡ್ಕೋಬೋದು ಅಥವಾ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಪ್ರತಿದಿನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಅಲ್ಲೂ ಕೂಡ ನೋಟ್ಸ್ಗಳನ್ನ ಪಡ್ಕೋಬೋದು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಭಾರತಕ್ಕೆ ಮೊದಲನೇ ಬಾರಿಗೆ ಬಂದಿರ್ತಾರೆ. ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಹತ್ತೊಂಬತ್ತನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಸೈಮನ್ ಅವರ ನೇತೃತ್ವದಲ್ಲಿ ಸೈಮನ್ ಆಯೋಗವನ್ನು ಭಾರತಕ್ಕೆ ಕಳಿಸ್ತು. ಈ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತಕ್ಕೆ ಬಂತು. ಇದನ್ನ ಸಂವಿಧಾನಾತ್ಮಕ ಸುಧಾರಣೆಗಳನ್ನ ಅಧ್ಯಯನ ಮಾಡಲು ಮತ್ತು ಭಾರತದಲ್ಲಿನ ಸರ್ಕಾರಕ್ಕೆ ಶಿಫಾರಸು ಮಾಡಲು ರಚನೆ ಮಾಡಲಾಯಿತು. ಸೈಮನ್ ಆಯೋಗದಲ್ಲಿ ಯಾವುದೇ ಭಾರತೀಯ ಸದಸ್ಯರು ಇರೋದಿಲ್ಲ, ಎಲ್ಲರೂ ಕೂಡ ಬಿಳಿ ಮಂದಿಯಾಗಿರ್ತಾರೆ. ಈ ಆಯೋಗದಲ್ಲಿ ಏಳು ಇಂಗ್ಲಿಷರು ಮತ್ತು ಸರ್ ಜಾನ್ ಸೈಮನ್ ಅವರ ಅಧ್ಯಕ್ಷತೆಯಲ್ಲಿ ಏಳು ಜನ ಇಂಗ್ಲಿಷರು ಇದ್ದರು. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಇದನ್ನು ರಚನೆ ಮಾಡಿ ಫೆಬ್ರವರಿ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಭಾರತಕ್ಕೆ ಕಳಿಸಲಾಯಿತು. ಯಾರೊಬ್ಬರು ಭಾರತೀಯರು ಈ ಒಂದು ಆಯೋಗದಲ್ಲಿ ಇಲ್ಲದ ಕಾರಣ ಕಾಂಗ್ರೆಸ್ ಮದ್ರಾಸ್ ಅಧಿವೇಶನದಲ್ಲಿ ಸೈಮನ್ ಆಯೋಗವನ್ನ ಬಹಿಷ್ಕಾರ ಮಾಡುವ ನಿರ್ಣಯವನ್ನ ಕೈಗೊಳ್ತು. ತದನಂತರ ಅವರು ಬಂದು ಆಯೋಗ ವರದಿಯನ್ನ ಪಡೆದುಕೊಂಡು ಮೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ಮೂವತ್ತೊಂದು ಮೂವತ್ತರಂದು ವಾಪಸ್ಸು ಇಂಗ್ಲೆಂಡ್ಗೆ ಹೋಗಿ ತಮ್ಮ ವರದಿಯನ್ನ ಸಲ್ಲಿಸಿದ್ರು. ಇದು ಒಂದು ಹಿನ್ನೆಲೆ. ನೆಕ್ಸ್ಟ್, ಯಾವ ಉದ್ಯಮ ಸುಣ್ಣದ ಕಲ್ಲನ್ನ ಕಚ್ಚಾ ವಸ್ತುವಾಗಿ ಬಳಸುತ್ತೆ? ಆಯ್ಕೆಗಳಿವೆ, ಉತ್ತರ ಕೊಡೋಕೆ ಟ್ರೈ ಮಾಡಿ. ಯಾವ ಉದ್ಯಮ ಸುಣ್ಣದ ಕಲ್ಲನ್ನ ಕಚ್ಚಾ ವಸ್ತುವಾಗಿ ಬಳಸುತ್ತೆ? ಸರಿಯಾದ ಉತ್ತರ ಸಿಮೆಂಟ್. ಸುಣ್ಣದ ಕಲ್ಲು ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಒಂದು ರೂಪವಾಗಿದ್ದು ಇದನ್ನು ಸಿಮೆಂಟ್ ತಯಾರಿಕೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಸಿಮೆಂಟ್ ಅನ್ನ ಕ್ಯಾಲ್ಸಿಯಂ, ಸಿಲಿಕಾನ್, ಅಲ್ಯೂಮಿನಿಯಂ, ಕಬ್ಬಿಣ ಮತ್ತು ಇತರ ಪದಾರ್ಥಗಳ ನಿಯಂತ್ರಿತ ರಾಸಾಯನಿಕ ಸಂಯೋಜನೆಯ ಮೂಲಕ ತಯಾರಿಸಲಾಗುತ್ತೆ. ಪುಡಿ ಮಾಡಿದ ಸುಣ್ಣದ ಕಲ್ಲು ಹೆಚ್ಚಾಗಿ ಪೋರ್ಟ್ಲ್ಯಾಂಡ್ ಸಿಮೆಂಟ್ ತಯಾರಿಕೆಯಲ್ಲಿ ಮುಖ್ಯವಾದ ಕಚ್ಚಾ ವಸ್ತುವಾಗಿದೆ. C A C O three calcium ಕಾರ್ಬೋನೇಟ್ನ ರಾಸಾಯನಿಕ ಸೂತ್ರವಾಗಿದೆ. ಸುಣ್ಣದ ಕಲ್ಲು ಮುಖ್ಯವಾಗಿ ಕ್ಯಾಲ್ಸಿಯಂ ಕಾರ್ಬೋನೇಟ್ನಿಂದ ಕೂಡಿದ ಕಾರ್ಬೋನೇಟ್ ಅವಕ್ಷೇಪಿತ ಬಂಡೆಯಾಗಿರುತ್ತೆ. ಸುಣ್ಣದ ಕಲ್ಲನ್ನು ಬಿಸಿ ಮಾಡುವಾಗ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆಯಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಇದಿಷ್ಟು ಅಡಿಷನಲ್ ಇನ್ಫಾರ್ಮೇಶನ್ಗಳು ಇದ್ರ ಕುರಿತು. ಮುಂದಿನ ಪ್ರಶ್ನೆ, ಪ್ರೋಗ್ರಾಮಿಂಗ್ ಭಾಷೆ ಜಾವಾ ಡ್ಯಾಶ್ನಿಂದ ಅಭಿವೃದ್ಧಿಪಡಿಸಲಾಗಿದೆ. ಇದನ್ನು ಅಭಿವೃದ್ಧಿಪಡಿಸಿದಂಥವ್ರು ಯಾರು ಅಂತ ಗುರುತಿಸಬೇಕು.
ನೀವು ನೋಡ್ತಿರ್ತಕ್ಕಂಥ ಪ್ರಶ್ನೆಗಳು ಎರಡ್ ಸಾವಿರದ ಇಪ್ಪತ್ತೊಂದರ ಎನ್ ಟಿ ಪಿ ಸಿ ಪರೀಕ್ಷೆಯಲ್ಲಿ ಮೊದಲ ಹಂತದ ಸಿ ಬಿ ಟಿ ಒನ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ಜೇಮ್ಸ್ ಗ್ಲೋಸ್ಲಿಂಗ್ ಅನ್ನೋರು ಪ್ರೋಗ್ರಾಮಿಂಗ್ ಭಾಷೆಯಾದ ಜಾವಾವನ್ನ ಅಭಿವೃದ್ಧಿಪಡಿಸಿದಂಥವ್ರು, ಡೆವಲಪ್ ಮಾಡಿದವರು. ಜಾವಾ ಅನ್ನೋದು ಒಂದು ಉತ್ತಮ ಉನ್ನತ ಮಟ್ಟದ ವಸ್ತು ಆಧಾರಿತ ಪ್ರೋಗ್ರಾಮಿಂಗ್ ಭಾಷೆಯಾಗಿದೆ. ಜಾವಾವನ್ನ ಜೇಮ್ಸ್ ಗ್ಲೋಸ್ಲಿಂಗ್ ಅನ್ನೋರು ಅಭಿವೃದ್ಧಿಪಡಿಸಿದ್ರು. ಇವರನ್ನ ಜಾವಾದ ಪಿತಾಮಹ ಅಂತ ಕರೆಯಲಾಗುತ್ತೆ. ಜಾವಾವನ್ನ ಮೊದಲು ಓಕ್ ಅಂತ ಕರೆಯಲಾಗ್ತಿತ್ತು. ಓಕ್ ಈಗಾಗಲೇ ನೋಂದಾಯಿತ ಕಂಪನಿಯಾಗಿರೋದ್ರಿಂದ ಹೆಸರನ್ನ ನಂತರ ಜಾವಾ ಅಂತ ಬದಲಾವಣೆ ಮಾಡಲಾಯಿತು. ಜಾವಾವನ್ನ ಮೊದಲು ಸನ್ ಮೈಕ್ರೋಸಿಸ್ಟಮ್ಸ್ ಅವರು ಅಭಿವೃದ್ಧಿಪಡಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸನ್ ಮೈಕ್ರೋಸಿಸ್ಟಮ್ನವರು ಜಾವಾ ಪ್ಲಾಟ್ಫಾರ್ಮ್ನ ಮುಖ್ಯ ಭಾಗವಾಗಿ ಬಿಡುಗಡೆ ಮಾಡಿದ್ರು. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಸಾಂಚಿ ಸ್ತೂಪವನ್ನ ನಿರ್ಮಿಸಿದವರು ಯಾರು? ಉತ್ತರ ಕೊಡೋಕೆ ಟ್ರೈ ಮಾಡಿ. ಪ್ರಶ್ನೆಗೆ ಸರಿಯಾದ ಉತ್ತರ ಅಶೋಕ. ಸಾಂಚಿ ಸ್ತೂಪವು ಅಶೋಕನಿಂದ ನಿರ್ಮಿಸಲ್ಪಟ್ಟ ಬೌದ್ಧ ಸಂಕೀರ್ಣವಾಗಿದೆ. ಇದು ಮಧ್ಯಪ್ರದೇಶದ ರೈಸನ್ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇದು ಭಾರತದ ಅತ್ಯಂತ ಹಳೆಯ ಕಲ್ಲಿನ ರಚನೆ ಅಂತ ಪರಿಗಣಿಸಲಾಗಿದೆ. ಇದನ್ನ ಮೂರನೇ ಶತಮಾನದ ಕ್ರಿಸ್ತಪೂರ್ವದಲ್ಲಿ ಮೌರ್ಯ ಚಕ್ರವರ್ತಿಯಾದ ಅಶೋಕ ಮಹಾರಾಜರು ವಿನ್ಯಾಸಗೊಳಿಸಿದ್ದಾರೆ. ಇಷ್ಟಲ್ಲದೆ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಕೂಡ ಆಗಿದೆ. ಇತ್ತೀಚೆಗೆ ಬಿಡುಗಡೆಯಾಗಿರುವ ಇನ್ನೂರು ರೂಪಾಯಿ ನೋಟ್ನಲ್ಲಿ ನಾವು ಈ ಸಾಂಚಿ ಸ್ತೂಪದ ಮೋಟಿಫ್ ಅನ್ನ ಕಾಣ್ಬೋದಾಗಿರುತ್ತೆ. ಇನ್ನೂರು ರೂಪಾಯಿ ನೋಟಲ್ಲಿ ನೀವು ಇದನ್ನ ಕಾಣ್ಬೋದು. ಮುಂದಿನ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರಧ್ವಜ ಸಾವಿರದ ಒಂಬೈನೂರ ಆರರಲ್ಲಿ ಎಲ್ಲಿ ಆರಿಸಲಾಯಿತು? ಸೊ ಯಾವ ರೀತಿ ಕ್ವಶನ್ಸ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಅಂತ ನೀವು ಐಡೆಂಟಿಫೈ ಮಾಡ್ಬೋದು, ಯಾವ ಯಾವ ಸೆಕ್ಷನ್ಸ್ ಇಂದ ಕೇಳಿದ್ದಾರೆ ಅಂತ. ಕೋಲ್ಕತ್ತಾ. ಭಾರತದ ಮೊದಲ ರಾಷ್ಟ್ರಧ್ವಜವನ್ನ ಏಳು ಆಗಸ್ಟ್ ಸಾವಿರದ ಒಂಬೈನೂರ ಆರರಂದು ಆರಿಸಲಾಯಿತು. ಇದನ್ನ ಕೋಲ್ಕತ್ತಾದ ಪಾರ್ಸಿ ಬಗನ್ ಚೌಕ್ ಗ್ರೀನ್ ಪಾರ್ಕ್ ಅಂತ ನಾವು ಕರಿತೀವಿ ಇವಾಗ, ಇಲ್ಲಿ ಹಾರಿಸಲಾಯಿತು. ನಮ್ಮ ಧ್ವಜ ಕೆಂಪು, ಹಳದಿ, ಹಸಿರು ಮೂರು ಅಡ್ಡಪಟ್ಟಿಗಳಿಂದ ಕೂಡಿರುತ್ತೆ. ಎರಡನೇ ಧ್ವಜವನ್ನ ಪ್ಯಾರಿಸ್ನಲ್ಲಿ ಮೇಡಮ್ ಕಾಮಾ ಅವರು ಸಾವಿರದ ಒಂಬೈನೂರ ಏಳರಂದು ಹಾರಿಸಿದ್ರು. ಮೂರನೇ ಧ್ವಜವನ್ನ ಸಾವಿರದ ಒಂಬೈನೂರ ಹದಿನೇಳರಂದು ಹಾರಿಸಲಾಯಿತು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ತ್ರಿವರ್ಣ ಧ್ವಜವನ್ನ ನಮ್ಮ ರಾಷ್ಟ್ರ ಧ್ವಜವನ್ನಾಗಿ ಅಳವಡಿಸಿಕೊಳ್ಳುವ ನಿರ್ಣಯವನ್ನು ಅಂಗೀಕಾರ ಮಾಡಲಾಯಿತು. ಅಂತಿಮವಾಗಿ ಸಂವಿಧಾನದ ಸಭೆ ಇಪ್ಪತ್ತೆರಡು ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಂದು ರಾಷ್ಟ್ರಧ್ವಜವನ್ನ ಅಂಗೀಕಾರ ಮಾಡ್ತು. ನಮ್ಮ ರಾಷ್ಟ್ರಧ್ವಜವು ನಮ್ಮ ರಾಷ್ಟ್ರಧ್ವಜದ ಆಕಾರವು ಆಯತಾಕಾರ ಇದೆ ಮತ್ತು ಅದರ ಉದ್ದ ಮತ್ತು ಅಗಲದ ಅನುಪಾತ ಮೂರು ಇಷ್ಟು ಎರಡು ಇದೆ.
ಹೂವಿನಲ್ಲಿರುವ ಶಲಾಕೆ ಡ್ಯಾಶ್ ಆಗಿದೆ. ಹೂವಿನಲ್ಲಿ ಕಂಡುಬರುವಂತಹ ಶಲಾಕೆಯನ್ನು ನಾವು ಏನಂತ ಕರಿತೀವಿ? ಇದೊಂದು ಹೆಣ್ಣು ಸಂತಾನೋತ್ಪತ್ತಿಯ ಭಾಗ. ಶಲಾಕೆ ಹೂವಿನ ಸ್ತ್ರೀ ಸಂತಾನೋತ್ಪತ್ತಿ ಭಾಗವಾಗಿದ್ದು ಅದರ ಮೇಲ್ಭಾಗದಲ್ಲಿ ಇದು ಕಳ ಕಂಡುಬರುತ್ತೆ. ಶಲಾಕೆ ಒಂದು ಹೂವಿನ ಅಂಡಾಣು ಉತ್ಪಾದಿಸುವ ಭಾಗವಾಗಿರುತ್ತೆ. ಪರಾಗವನ್ನು ಸ್ವೀಕರಿಸುವುದು ಮತ್ತು ಬೀಜಗಳನ್ನು ಉತ್ಪಾದಿಸುವುದು ಇದರ ಕಾರ್ಯ. ಅಂಡಾಶಯವು ಸಾಮಾನ್ಯವಾಗಿ ಉದ್ದನೆಯ ಶೈಲಿಯನ್ನ ಬೆಂಬಲಿಸುತ್ತದೆ ಮತ್ತು ಶಲಾಕಾಗ್ರದಿಂದ ಅಗ್ರಸ್ಥಾನದಲ್ಲಿ ಇರುತ್ತೆ. ಪ್ರಬುದ್ಧ ಅಂಡಾಶಯವು ಒಂದು ಹಣ್ಣು ಮತ್ತು ಪ್ರೌಢ ಅಂಡಾಣು ಒಂದು ಬೀಜವಾಗುತ್ತೆ. ಕೇಸರ ಎಂಬುದು ಹೂವಿನ ಪುರುಷ ಭಾಗದಿಂದ ಪರಾಗಗಳನ್ನ ಉತ್ಪತ್ತಿ ಮಾಡುತ್ತೆ ಅಂತ ನಾವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಇನ್ಸ್ಯಾಟ್ ಒನ್ ಬಿ ಅನ್ನು ಯಾವಾಗ ನಿಯೋಜಿಸಲಾಯಿತು? ಸೈನ್ಸ್ ಅಂಡ್ ಟೆಕ್ನಾಲಜಿ ಕುರಿತು ಎಕ್ಸಾಮ್ಸ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇರ್ತವೆ. ಸೊ ರೀಸೆಂಟ್ ಆಗಿ ನಡೆದಿರೋದನ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು. ಈ ಆ ಸಂದರ್ಭದಲ್ಲಿ ಎಕ್ಸಾಮ್ ನಡೆದಾಗ ಕೇಳ್ತಕ್ಕಂಥ ಪ್ರಶ್ನೆಗಳಿವು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದನ್ನ ನಿಯೋಜನೆ ಮಾಡಲಾಯಿತು. ಇನ್ಸ್ಯಾಟ್ ಒನ್ ಬಿ ಭಾರತೀಯ ಸಂವಹನ ಉಪಗ್ರಹವಾಗಿದೆ, ಕಮ್ಯುನಿಕೇಶನ್ ಸ್ಯಾಟಲೈಟ್ ಅಂತ ಕರಿತೀವಿ. ಇದು ಇನ್ಸ್ಯಾಟ್ ಒನ್ ಸರಣಿಯ ಎರಡನೇ ಉಪಗ್ರಹವಾಗಿದೆ. ಇದನ್ನ ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆ ಸರಣಿಯ ಮೊದಲ ಕಾರ್ಯಾಚರಣೆಯ ಉಪಗ್ರಹ ಅಂತ ಪರಿಗಣಿಸಲಾಗುತ್ತೆ. ಎಂಬತ್ಮೂರನೇ ಇಸ್ವಿಯಲ್ಲಿ ಅಮೆರಿಕದ ಬಾಹ್ಯಾಕಾಶ ನೌಕೆ ಯಶಸ್ವಿಯಾಗಿ ಇದನ್ನು ಉಡಾವಣೆ ಮಾಡಿತ್ತು. ಇದನ್ನ ಫೋರ್ಡ್ ಏರೋಸ್ಪೇಸ್ನಲ್ಲಿ ನಿರ್ಮಿಸಲಾಗಿತ್ತು. ಆಗಸ್ಟ್ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ಮೂರರಂದು ಇದನ್ನ ಪ್ರಾರಂಭ ಮಾಡಲಾಯಿತು. ಇದು ಜುಲೈ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಕಾರ್ಯನಿರ್ವಹಿಸ್ತಾ ಇತ್ತು. ನೆಕ್ಸ್ಟ್, ಪೋಖ್ರಾನ್ ಪರಮಾಣು ಪರೀಕ್ಷೆ ಎರಡರ ಸಂಕೇತ ಅಥವಾ ಕೋಡ್ ನೇಮ್ ಏನು? ಸಂಕೇತ ಅಥವಾ ಕೋಡ್ ನೇಮ್ ಆಪರೇಷನ್ ಶಕ್ತಿ. ಪೋಖ್ರಾನ್ ಪರಮಾಣು ಪರೀಕ್ಷೆ ಎರಡು ಭಾರತೀಯ ಸೇನೆಯಿಂದ ನಡೆಸಲ್ಪಟ್ಟ ಐದು ಪರಮಾಣು ಬಾಂಬ್ಗಳ ಪರೀಕ್ಷಾ ಸ್ಫೋಟದ ಸರಣಿಯಾಗಿತ್ತು. ರಾಜಸ್ಥಾನದ ಪೋಖ್ರಾನ್ ಪರೀಕ್ಷಾ ಸ್ಥಳದಲ್ಲಿ ಇದನ್ನು ನಡೆಸಲಾಯಿತು. ಮೇ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ನಡೆಸಲಾಯಿತು. ಇದಕ್ಕೆ ಆಪರೇಷನ್ ಶಕ್ತಿ ಅಂತ ಕೋಡ್ ನೇಮ್ ಅನ್ನು ಕೂಡ ಇಡಲಾಯಿತು. ಇದು ಭಾರತದಿಂದ ನಡೆಸಲ್ಪಟ್ಟ ಪರಮಾಣು ಪರೀಕ್ಷೆಯ ಎರಡನೇ ಪ್ರಕರಣವಾಗಿತ್ತು. ಮೊದಲನೇದನ್ನ ಮೇ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಪರೇಷನ್ ಬುದ್ಧ ಎನ್ನುವ ಸಂಕೇತ ಕೋಡ್ನ ಬಳಸಿ ಮೊದಲನೇ ಒಂದು ಪರಮಾಣು ಪರೀಕ್ಷೆಯನ್ನು ಮಾಡಿದ್ರು. ಎರಡನ್ನ ನೆನಪಲ್ಲಿ ಇಟ್ಕೊಂಡಿರಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೊದಲನೇ ಪರಮಾಣು ಪರೀಕ್ಷೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ ಅಂತ ಕರಿತೀವಿ ಅದನ್ನ. ಎರಡನೇದನ್ನ ನಾವು ಆಪರೇಷನ್ ಶಕ್ತಿ ಅಂತ ಕರಿತೀವಿ.
ಕಂಪ್ಯೂಟರ್ನಲ್ಲಿ ಡೇಟಾವನ್ನು ಯಾವ ರೂಪದಲ್ಲಿ ಸಂಗ್ರಹ ಮಾಡ್ತಾರೆ? ಕಂಪ್ಯೂಟರ್ನಿಂದ ಕೂಡ ಪ್ರಶ್ನೆಗಳು ಬರ್ತವೆ. ಇಲ್ಲಿ ದ್ವಿಮಾನ ಅಂದರೆ ಬೈನರಿ ಅಂತ. ಸರಿಯಾದ ಉತ್ತರ ದ್ವಿಮಾನ. ಕಂಪ್ಯೂಟರ್ನಲ್ಲಿ ದತ್ತಾಂಶವನ್ನ ದ್ವಿಮಾನ ರೂಪದಲ್ಲಿ, ಬೈನರಿ ರೂಪದಲ್ಲಿ ಸಂಗ್ರಹ ಮಾಡಲಾಗುತ್ತೆ. ದ್ವಿಮಾನ ಸಂಖ್ಯೆಯು ಕೇವಲ ಎರಡು ಸಂಕೇತಗಳನ್ನು ಬಳಸಿಕೊಂಡು ವ್ಯಕ್ತಪಡಿಸಲಾದ ಸಂಖ್ಯೆಯಾಗಿದೆ. ಬೈನರಿ ನಂಬರ್ಸ್ ಅಂದ್ರೆ ಅದು ಯಾವ್ಯಾವುದು ಅಂದ್ರೆ ಸೊನ್ನೆ ಮತ್ತು ಒಂದು, ಇದನ್ನೇ ಬೈನರಿ ನಂಬರ್ಸ್ ಅಂತ ಕರಿತೀವಿ. ಪ್ರತಿ ಅಂಕಿಯನ್ನ ಬಿಟ್ ಅಥವಾ ದ್ವಿಮಾನ ಅಂಕಿ ಅಂತ ಕರಿತೀವಿ. ಬಿಟ್ ಸ್ಮರಣೆಯ ಅತ್ಯಂತ ಚಿಕ್ಕ ಘಟಕ. ಕನ್ಸಿಡರ್ ಮಾಡೋದ್ರಲ್ಲಿ ಬಿಟ್ ಅನ್ನೋದು ಅತ್ಯಂತ ಚಿಕ್ಕ ಘಟಕವಾಗಿರುತ್ತೆ. ಬಿಟ್ ಎಂಬುದು ಬೈನರಿ ಡಿಜಿಟ್ನ ಸಂಕ್ಷಿಪ್ತ ರೂಪವಾಗಿದೆ. ಅರ್ಧ ಬೈಟನ್ನ ನಿಬ್ಬಲ್ ಅಂತ ಕರಿತೀವಿ. ಇದು ನಿಮಗೆ ಗೊತ್ತಿರಬೇಕು. ಇದಾದ್ಮೇಲೆ K B, M B, G B, T B ಈ ಥರ ಬರ್ತವೆ. ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು. ಉದಾಹರಣೆಗೆ ನೀವು ಮೊಬೈಲ್ ಫೋನಲ್ಲಿ ಬಳಸ್ತಿರಲ್ಲ, ಒಂದು M B is equal to ಸಾವಿರದ ಇಪ್ಪತ್ನಾಲ್ಕು ಕೆ ಬಿ, ಸಾವಿರದ ಇಪ್ಪತ್ನಾಲ್ಕು ಎಂ ಬಿ ಅಂದರೆ ಒಂದು ಜಿ ಬಿ, ಸಾವಿರದ ಇಪ್ಪತ್ನಾಲ್ಕು ಜಿ ಬಿ ಅಂದರೆ ಒಂದು ಟಿ ಬಿ, ಈ ರೀತಿಯಾಗಿ ಇದನ್ನು ನೀವು ನೋಡ್ಕೊಂಡಿರ್ಬೇಕಾಗತ್ತೆ. ಇದ್ರ ಮೇಲೆ ಎಕ್ಸಾಮಲ್ಲಿ ಪ್ರಶ್ನೆಗಳು ಬರೋ ಸಾಧ್ಯತೆಗಳು ಇರ್ತವೆ. ನೆಕ್ಸ್ಟ್, ನೀತಿ ಆಯೋಗದಿಂದ ವುಮೆನ್ ಟ್ರಾನ್ಸ್ಫಾರ್ಮಿಂಗ್ ಇಂಡಿಯಾ ಪ್ರಶಸ್ತಿಗಳನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಉತ್ತರ ಕೊಡೋಕೆ ಟ್ರೈ ಮಾಡಿ. ನೀತಿ ಆಯೋಗ ಅನ್ನೋದು ಯೋಜನಾ ಆಯೋಗದ ಬದಲಾಗಿ ಪ್ರಾರಂಭ ಆದಂತಹ ಒಂದು ಸಂಸ್ಥೆ. ಎರಡ್ ಸಾವಿರದ ಹದಿನಾರರಿಂದ ವುಮೆನ್ ಟ್ರಾನ್ಸ್ಫಾರ್ಮಿಂಗ್ ಇಂಡಿಯಾ ಪ್ರಶಸ್ತಿಗಳನ್ನು ನೀತಿ ಆಯೋಗ ಕೊಡ್ತಾ ಇದೆ. ನೀತಿ ಆಯೋಗ ಎರಡ್ ಸಾವಿರದ ಹದಿನಾರರಿಂದ ಈ ಪುರಸ್ಕಾರಗಳನ್ನು ಕೊಡ್ತಾ ಇದೆ. ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಎರಡ್ ಸಾವಿರದ ಹದಿನಾರರಿಂದ ಈ ಪ್ರಶಸ್ತಿಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದೆ. ನೀತಿ ಆಯೋಗ ಬಂದ್ಬಿಟ್ಟು ಭಾರತ ಸರ್ಕಾರದ ನೀತಿ ಚಿಂತನಾ ಕೇಂದ್ರವಾಗಿದೆ. ಜನವರಿ ಒಂದು ಎರಡ್ ಸಾವಿರದ ಹದಿನೈದರಂದು ಇದನ್ನು ರಚನೆ ಮಾಡಲಾಯಿತು. ನವದೆಹಲಿಯಲ್ಲಿ ಕೇಂದ್ರ ಕಚೇರಿ ಇದೆ. ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸ್ತಾ ಇದ್ದಂತಹ ಯೋಜನಾ ಆಯೋಗ ಏನಿತ್ತು ಅದರ ಬದಲಾಗಿ ಸ್ಥಾಪಿಸಿದಂತಹ ಸಂಸ್ಥೆಯೇ ನೀತಿ ಆಯೋಗ. ಇದರ ಮುಖ್ಯಸ್ಥರು ಪ್ರಧಾನಮಂತ್ರಿಗಳಾಗಿರ್ತಾರೆ ಮತ್ತು ನೀತಿ ಆಯೋಗಕ್ಕೆ ಸಿಇಒ ಮತ್ತು ಉಪಾಧ್ಯಕ್ಷರನ್ನ ಪ್ರಧಾನಮಂತ್ರಿಗಳು ನೇಮಕ ಮಾಡ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕಾಗತ್ತೆ, ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಶನ್ಗಳು. ಇನ್ನು ಈ ಕ್ವಶನ್ ಅಲ್ಲಿ ಕೊಟ್ಟಿರತಕ್ಕಂತಹ ವಿಷಯ ವುಮೆನ್ ಟ್ರಾನ್ಸ್ಫಾರ್ಮಿಂಗ್ ಇಂಡಿಯಾ ಈ ಪುರಸ್ಕಾರವನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಸಮುದಾಯಗಳನ್ನ ಸಬಲೀಕರಣಗೊಳಿಸುವ ಉದ್ದೇಶದಿಂದ ಪ್ರಾರಂಭ ಮಾಡಲಾಯಿತು ಹಾಗೂ ಭಾರತವನ್ನ ಪರಿವರ್ತಿಸಲು ದಣಿವರಿವಿಲ್ಲದೆ ಶ್ರಮಿಸಿದ ಮಹಿಳೆಯರ ಅದಮ್ಯ ಮನೋಭಾವವನ್ನು ಆಚರಣೆ ಮಾಡೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಎರಡ್ ಸಾವಿರದ ಹದಿನಾರರಿಂದ ಪ್ರಾರಂಭ ಮಾಡಲಾಯಿತು. ಇನ್ನು ಈ ದಿನದ ಪ್ರಶ್ನೆ, ಎಲೆಕ್ಟ್ರಾನ್ಗಳನ್ನ ಕಂಡುಹಿಡಿದಂತ ಮೊದಲ ವಿಜ್ಞಾನಿ ಯಾರು? ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಉತ್ತರವನ್ನು ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪಿ ಡಿ ಎಫ್ ನೋಟ್ಸನ್ನು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.